ವಿನೂತನವಾಗಿ ದೇಶದಲ್ಲಿ ಮೊದಲ ಬಾರಿಗೆ ತುಮಕೂರಿನಲ್ಲಿ ಪಿಕ್ ಮೈ ಗಾರ್ಬೇಜ್ ಎಂಬ ಆಪ್ ಮೂಲಕ ಬೈಕ್ನಲ್ಲಿ ಬಂದು ಕಸ ವಿಲೇವಾರಿ ಮಾಡುವ ವ್ಯವಸ್ಥೆಗೆ ಇಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಚಾಲನೆ ನೀಡಿದ್ರು. ಆನ್ಲೈನ್ ಮೂಲಕ ಫುಡ್, ಹೋಮ್ ಐಟಂ, ಇತರೆ ಸಾಮಗ್ರಿ ಆರ್ಡರ್ ಮಾಡ್ತಿದ್ವಿ. ಈಗ ನಾವು ಮನೆಯಲ್ಲೇ ಕೂತು ಆರ್ಡರ್ ಮಾಡಿದ್ರೆ ಡೆಲಿವರಿ ಬಾಯ್ಸ್ ಬೈಕ್ನಲ್ಲಿ ಬಂದು ಕಸ ವಿಲೇವಾರಿ ಮಾಡಿಕೊಂಡು ಹೋಗ್ತಾರೆ. ತುಮಕೂರು ಪಾಲಿಕೆ ಇಂತಹದ್ದೊಂದು ಹೊಸ ಪ್ರಯತ್ನ ಮಾಡ್ತಿದ್ದಾರೆ. ಆಫೀಸ್ಗೆ ಹೋಗುವವರು ಅಥವಾ ಕಸ ವಿಲೇವಾರಿಗೆ ಬರುವವರ ಟೈಮ್ಗೆ ನಾವು ಇರುವುದಿಲ್ಲ ಎನ್ನುವವರಿಗೆ ತುಮಕೂರು ಮಹಾನಗರ ಪಾಲಿಕೆ ಮೊದಲ ಬಾರಿಗೆ ವಿನೂತನ ಪ್ರಯತ್ನವೊಂದನ್ನ ಮಾಡಿದೆ. ಅದೇನಪ್ಪಾ ಅಂದ್ರೆ ಪಿಕ್ ಮೈ ಗಾರ್ಬೇಜ್ ಎಂಬ ಆಪ್ ಮೂಲಕ ಆನ್ಲೈನ್ ನಲ್ಲಿ ಬುಕ್ ಮಾಡಿದ್ರೆ ಡೆಲಿವರಿ ಬಾಯ್ಸ್ ಬೈಕ್ ನಲ್ಲಿ ಮನೆಗೆ ಬಂದು ಕಸವನ್ನ ತೆಗೆದುಕೊಂಡು ಹೋಗ್ತಾರೆ. ಈ ಆಪ್ಗೆ ವಾಟ್ಸ್ಆಪ್ ಲಿಂಕ್ ಆಗಿರುತ್ತೆ. ನಮ್ಮ ಕಂಟ್ರೋಲ್ ರೂಮ್ ಮೂಲಕ ಮೆಸೇಜ್ ಬರುತ್ತೆ. ಈ ತರಹದ ಒಂದು ಪ್ರಯತ್ನವನ್ನ ದೇಶದಲ್ಲಿ ಎಲ್ಲೂ ಮಾಡಿಲ್ಲ. ಪ್ರಥಮ ಬಾರಿಗೆ ತುಮಕೂರಿನ ಮಹಾನಗರ ಪಾಲಿಕೆ ವತಿಯಿಂದ ಮಾಡಿದ್ದೇವೆ ಎಂದು ಪಾಲಿಕೆ ಆಯುಕ್ತೆ ಅಶ್ವಿಜ ತಿಳಿಸಿದರು.
ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಏನು ಸ್ವಚ್ಛತೆ ಬಗ್ಗೆ ಅತಿ ಹೆಚ್ಚು ಗಮನ ವಹಿಸೋದಕ್ಕೆ ಒಂದು ಹೊಸ ಸ್ಟೆಪ್ಪನ್ನು ನಾವು ತೊಗೊಂಡಿದ್ದೀವಿ. ಅದು ಪಿಕ್ ಮೈ ಗಾರ್ಬೇಜ್ ಅಂತ. ತಮಗೇನಾದರೂ ಕಸ ಕೊಡಲಿಕ್ಕೆ ಆಗ್ತಾ ಇಲ್ಲ, ನಮ್ಮ ಗಾರ್ಬೇಜ್ ಪಿಕ್ಕಿಂಗ್ ವೆಹಿಕಲ್ಸ್ ಬಂದಾಗ ತಾವು ಮನೆಯಲ್ಲಿ ಇರ್ತಾ ಇಲ್ಲ ಅಥವಾ ತಾವು ಏನು ಆಫೀಸ್ ಟೈಮಿಂಗ್ಸ್ ಬೇರೆ ಇದೆ, ಬೇರೆ ಹೊರಗಡೆ ಹೋಗಿ ಕೆಲಸ ಮಾಡ್ತಿದ್ದೀರಾ, ಅಂಥ ಸಮಯದಲ್ಲಿ ತಾವು ಪಿಕ್ ಮೈ ಗಾರ್ಬೇಜ್ ಅಂತ ಒಂದು ಆ್ಯಪ್ ಮುಖಾಂತರ ತಾವು ಟೈಮಿಂಗ್ನ ಫಿಕ್ಸ್ ಮಾಡ್ಕೋಬೋದು. ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಯಾವಾಗಾದರೂ ತಮ್ಮ ಅನುಕೂಲ ಪ್ರಕಾರವಾಗಿ ಟೈಮಿಂಗ್ಸ್ನ ಫಿಕ್ಸ್ ಮಾಡಿಕೊಂಡು ನಮಗೆ ಒಂದು ಆ್ಯಪಲ್ಲಿ ತಾವು ಎನ್ರೋಲ್ ಆಗಿ ರಿಕ್ವೆಸ್ಟ್ ಕಳಿಸಿದ್ರೆ ನಾವು ನಿಮ್ಮ ಮನೆಗೆ ಬಂದು ಕಸನ ಪಿಕ್ ಮಾಡಿಕೊಂಡು ಹೋಗ್ತೀವಿ. ಇದರ ಇದರದ ಮುಖ್ಯ ಉದ್ದೇಶ ನಮ್ಮ ಏನು ಹೈವೇ ಸರ್ವಿಸ್ ರೋಡಲ್ಲಿ ಎಲ್ಲ ಕಸ ಕಾಣಿಸ್ತಾ ಇದೆ ನಮಗೆ, ಮತ್ತು ಪ್ರತಿ ಮನೆಗೂ ಅವ್ರದ್ದೇ ಟೈಮ್ಗೆ ಹೋಗೋದು ತುಂಬ ಕಷ್ಟ ಆಗ್ತಾಯಿದೆ. ಸೊ ಹಾಗಾಗಿ ಈ ಒಂದು ಆ್ಯಪನ್ನ ತಾವೆಲ್ಲರೂ ಯೂಸ್ ಮಾಡ್ಕೋಬೇಕು. ಆ್ಯಂಡ್ ಹಸಿ ಕಸ ಒಣ ಕಸ ಅಂತ ವಿಂಗಡಣೆ ಮಾಡಿ ನಮಗೆ ಕೊಡಬೇಕು. ಆ್ಯಂಡ್ ಇದ್ರ ಬಗ್ಗೆ ಎಲ್ಲ ಮಾಹಿತಿಯೂ ನಮ್ಮ ಆ್ಯಪಲ್ಲಿರುತ್ತೆ. ಆಟೋಮೆಟಿಕ್ ನಿಮಗೆ ಒಂದು ಮೆಸೇಜ್ ಬರುತ್ತೆ, ವಾಟ್ಸಪ್ಗೂ ಲಿಂಕ್ ಆಗಿರುತ್ತೆ, ನಮ್ಮ ಕಂಟ್ರೋಲ್ ರೂಮಿಂದ ಒಂದು ಕರೆಯೂ ಬರುತ್ತೆ, ಯಾರು ಬಂದು ಪಿಕ್ ಮಾಡಿಕೊಂಡು ಹೋಗ್ತಾರೆ ಅಂತ. ಸೊ ಇದೂ ತುಂಬ ಕ್ರಿಯೇಟಿವ್ ಐಡಿಯಾ. ಇಡೀ ಕರ್ನಾಟಕದಲ್ಲಿ ಅಥವಾ ಇಡೀ ದೇಶದಲ್ಲೇ ಯಾರೂ ಮಾಡಿಲ್ಲ. First and for the first time Tumakuru ಮಹಾನಗರ ಪಾಲಿಕೆ ವತಿಯಿಂದ ಈ ಒಂದು ಕ್ರಿಯೇಟಿವ್ ಸ್ಟೆಪ್ನ ನಾವು ತೊಗೊಂಡಿದ್ದೀವಿ.